ಯುವಕರು ಕ್ರೀಡೆಯಲ್ಲಿ ತೊಡಗಿ ಆರೋಗ್ಯವಂತರಾಗಿ: ಕೆಲ್ಲಂಬಳ್ಳಿ ಸೋಮನಾಯಕ. ಬದನಗುಪ್ಪೆಯಲ್ಲಿ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ. ಚಾಮರಾಜನಗರ ತಾಲೂಕಿನ ಬದನಗುಪ್ಪೆ ಗ್ರಾಮದಲ್ಲಿ ಶ್ರೀ ವಿದ್ಯಾಗಣಪತಿ ಮಂಡಳಿ ವತಿಯಿಂದ 21ನೇ ವರ್ಷದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ 2 ದಿನಗಳ ಕಾಲ ಆಯೋಜಿಸಿರುವ ಮೂರನೇ ವರ್ಷದ ವಾಲಿಬಾಲ್ ಪಂದ್ಯಾವಳಿಗೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಾಗಶೆಟ್ಟಿ, ವೀರಭದ್ರಸ್ವಾಮಿ, ಯಜಮಾನ್ ಮಹದೇವನಾಯಕ, ಬಿಪಿ ನಾಗರಾಜಮೂರ್ತಿ, ಮುಖ್ಯ ಶಿಕ್ಷಕ ನಂಜುಂಡಸ್ವಾಮಿ, ಶಿಕ್ಷಕ ನಿರಂಜನ್, ಸಿಬಿ ಶ್ರೀನಿವಾಸ್, ಶಿವರಾಮ್, ಕಾಳನಾಯಕ, ಕಾಳಪ್ಪ, ಕೃಷ್ಣ, ರಂಗಸ್ವಾಮಿ, ಮಹೇಶ್, ಕಿರಣ್, ರೇವೇಶನಾಯಕ ಹಾಜರಿದ್ದರು.
ನಮಸ್ಕರಿಸ್ತಾ, ಇವತ್ತು ಬದನಗುಪ್ಪೆಯಲ್ಲಿ ಏನೋ ಒಂದು ವಾಲಿಬಾಲ್ ಟೀಮ್ ಇದೆ ಅಂತ ಹೇಳಿ ನಿನ್ನೆ ತಾನೇ ಗೊತ್ತಾಯ್ತು ನನಗೆ. ಅದಕ್ಕಿಂತ ಮುಂಚೆ ಹೇಳೋದಂದ್ರೆ, ಮೊದಲನೇ ಊರು ನಿಮ್ಮೂರು. ನನ್ನ ರಾಜಕಾರಣವಾಗಿ ಮತ್ತೆ ನನ್ನ ಹೋರಾಟದಲ್ಲಿ ಮೊದಲನೇ ಊರು ಅಂತಂದ್ರೆ ನಿಮ್ಮೂರೇ. ಮೊದಲು ನನ್ನನ್ನ ಕೆಲ್ಲಂಬಳ್ಳಿ ಸೋಮನಾಯಕ ಅಂತ ಗೊತ್ತಿರ್ಲಿಲ್ಲ. ಬಟ್ ನನ್ನ ಹೆಸರು ಸೋಮಣ್ಣ ಅಂತ ಹೇಳಿ, ಡಿ ಸೋಮಣ್ಣ ಅಂತ ಹೇಳಿ ನನ್ನ ಹೆಸರಿರೋದು. ಬಟ್ ನಾನು ಕೆಲ್ಲಂಬಳ್ಳಿ ಸೋಮನಾಯಕ ಅಂತ ಕರೆಯಂತ ಸ್ಥಿತಿ ತಂದಂತದ್ದು ಮೊದಲನೇ ನಿಮ್ಮೂರು. ಅದಂದ್ರೆ ತಪ್ಪಾಗೋದಿಲ್ಲ. ಬಟ್ ಈಗ ನನಗೆ ನಾಗರಾಜ್ ಮೂರ್ತಿಯವರು ಇಂತ ಅವ್ರ ತಂದೆ ಕಳ್ಕೊಂಡಿದ್ದೀವಿ. ಅವರು ನನಗೆ ಎಷ್ಟೊತ್ತಿನ ಗಳಿಗಲ್ಲೂ ನಾನು ಕಾಂಗ್ರೆಸ್ ಇದ್ದಾಗ ನನ್ನ ಜೊತೆಗೆ ಒಂದು ಆಶೀರ್ವಾದ ಯಾವಾಗ್ಲೂ ಹೇಳಿದ್ರೆ, ಸೋಮನಾಯಕ್ ಬೆಳಿಬೇಕು, ಯಾರ ಜೊತೆಗೆ ಮಾತಾಡ್ಬೇಕಾದ್ರೆ ಸೋಮನಾಯಕ್ ಬೆಳಿಬೇಕು, ಆ ಸಮಾಜದಲ್ಲಿ ಅಂತವನೊಬ್ಬ ಇದ್ದಾನೆ ಬೆಳಿಬೇಕು ಅಂತ ಭಾವನೆ, ಆ ಒಂದು ಆತ್ಮವಿಶ್ವಾಸ, ಅಷ್ಟು ಗೌರವದಿಂದ ನನ್ನನ್ನ ಪ್ರೀತಿಸ್ತಿದ್ರು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ಹೇಳಿ ಈ ಭಾಗದ ಇವತ್ತು ಈ ಸಭೆಯಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗೂ ಇಲ್ಲಿ ಕೂತಿರಂತ ಎಲ್ಲ ವೇದಿಕೆ ಮೇಲೆ ಕೂತಿರಂತ ನನ್ನ ನೆಚ್ಚಿನ ಚಿರಪರಿಚಿತರು, ಪರಿಚಯ ಇಲ್ಲದೆ ಇದ್ರು ಸಹ ನನಗೆ ಈಗ ಪರಿಚಯ ಆಯ್ತಾ ಇರೋಂಥವ್ರು ಎಲ್ಲರಿಗೂ ನಮಸ್ಕರಿಸ್ತಾ, ಇವತ್ತು ಆಟ ಅವಶ್ಯಕತೆ ಇದೆ. ಇವತ್ತಿನ ಸ್ಥಿತಿಗೆ ನೋಡೋದಾದ್ರೆ ಆಟದ ಅವಶ್ಯಕತೆ ಇದೆ. ಯಾವ್ದಾರ ಒಂದು ಆಟದಲ್ಲಿ ತೊಡಗಿಸ್ಕೋಬೇಕಾದ್ದು ನಿಮ್ ಕರ್ತವ್ಯ ಆಗಿದೆ. ಅದರಲ್ಲಿ ವಾಲಿಬಾಲ್ ಅಂತಂತಂದ್ರೆ ಒಳ್ಳೆ ಶ್ರಮಜೀವಿಯ ಆಟ ಇದು. ಕಬಡ್ಡಿ ಆಗ್ಬೋದು, ವಾಲಿಬಾಲ್ ಆಗ್ಬೋದು, ಕ್ರಿಕೆಟ್ ಆಗ್ಬೋದು, ಇವೆಲ್ಲ ಶ್ರಮಜೀವಿಯ ಆಟಗಳು. ಅದರಿಂದ ನೀವು ಬದನಗುಪ್ಪೆಯವರು ಇವತ್ತು ಯುವಕರುಗಳು ಇವತ್ತು ಏನ್ ಮಾಡ್ತಾ ಇದ್ರಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ನೋಡಿದೆ ನಾನು, ಎರಡು ಟೀಮ್ ಈ ಕಡೆ ನಿಂತಿದ್ರೆ ಆ ಕಡೆ ನಿಂತಿದ್ರೆ, ಮೀಸೆನೆ ಬಂದಿಲ್ಲ, ಈ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ ಖುಷಿ ಪಡೋಂತ ವಿಚಾರ. ಯಾಕೆಂದ್ರೆ ಇನ್ ಮುಂದೆ ಮೀಸೆ ಬಂದ್ಮೇಲೆ ಅವತಾರ ಚೇಂಜ್ ಮಾಡಬೇಡಿ ಅಂತ ಹೇಳಿ ನಿಮಗೆ ಮನವಿ ಮಾಡ್ತೇನೆ. ಅವತಾರ ಚೇಂಜ್ ಮಾಡಬಾರ್ದು. ಮೀಸೆ ಬರಕ್ ಮುಂಚೆ ಇದ್ದಂತ ಉಲ್ಲಾಸ ನಿಮಗೆ ನನ್ನ ಏಜ್ ಏನು ಅಂತಂದ್ರೆ 59, ಇದು ತುಂಬಿ 60 ಬೀಳ್ತಾ ಇದೆ. 60ಕ್ಕಾದ್ರೂ ನಾನು ನಮ್ಮ ಸ್ನೇಹಿತರು ಹೇಳ್ದಂಗೆ 20 ವರ್ಷ ಅಲ್ಲ, ನನಗೆ ಒಂದು 20 ವರ್ಷದವರು ಸಹ ನನ್ನ ಜೊತೆಗೆ ಕಬಡ್ಡಿ ಆಡಕ್ ಆಗಲ್ವೇನ ಈಗಲೂ ಅನ್ನೋ ಸ್ಥಿತಿಗಿದ್ದೀನಿ ನಾನು. ಅಷ್ಟು ಆರೋಗ್ಯವಾಗಿದ್ದೀನಿ. ಬಟ್ ಅದಕ್ಕೆ ಆರೋಗ್ಯ ಅಂತಂತಂದ್ರೆ ಅವತ್ತಿನ ಊಟ, ಅವತ್ತಿನ ದಿನದ ಊಟ, ನಿತ್ಯ ತಿಂತಿದಂತ ಊಟ ಈಗಿಲ್ಲ. ಅವತ್ತು ನಮ್ಗೆ ಬರೀ ಜ್ವಾಳದ ಮುದ್ದೆ ತಿಂತಿದ್ದು. ಜ್ವಾಳದ ಮುದ್ದೆ ತಿಂದ್ರು ಅದು ಆವತ್ತು ಒಂದು ಊಟ ಇವತ್ತು ನೀವೇನ್ ತುಪ್ಪನ ತಿಂದ್ರು ಆಗೋದಿಲ್ಲ ಕಾಣೆ. ಆ ತರದ ಊಟಗಳು ಬಂದಿವೆ. ಆದ್ರೆ ಅದರಿಂದ ಆಡಿ ಈಗ ನೀವು ಆಟ ಆಡೋದ್ರಿಂದ ನಿಮ್ಮ ಲೈಫ್ ಸೆಟ್ಲ್ ಆಯ್ತದೆ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದರ ಮಧ್ಯದಲ್ಲಿ ಏನಾರು ನೀವು ಒಂದೇ ಒಂದ್ ಚಟ ದಯಮಾಡಿ ನಾನು ಹೇಳ್.